ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಉಪನಗರದ ಪಾರ್ಕ್ ಅಭಿವೃದ್ಧಿ ಹೆಸರಿನಲ್ಲಿ ಬೀಗ. ಅಭಿವೃದ್ಧಿ ಅಂತೀರಿ, ಬೀಗ ಅಂತೀರಿ, ಯಾವುದನ್ನು ನಾವು ತೆಗೆದುಕೊಳ್ಳಬೇಕು ಅಂದರೆ ಎರಡನ್ನೂ ತೆಗೆದುಕೊಳ್ಳಬೇಕು ನೀವು. ಕೆಂಗೇರಿ ಉಪನಗರದೊಳಗಿರುವಂತಹ ಪಾರ್ಕ್ ಒಂದನ್ನು ಅಭಿವೃದ್ಧಿಪಡಿಸುವ ಹಿನ್ನೆಲೆ ಒಳಗೆ ಪರಿಪೂರ್ಣವಾಗಿ ಅಭಿವೃದ್ಧಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹೊಸ ಗಿಡಗಳನ್ನು ಹಾಕಲಾಗಿದೆ, ಎಲ್ಲ ಗಿಡಗಳನ್ನು ತೆಗೆಯಲಾಗಿದೆ, ಸಸಿಗಳನ್ನು ತೆಗೆಯಲಾಗಿದೆ, ಹೊಸ ಸಸಿಗಳು ಹೊಸ ಗಿಡಗಳು ಎಲ್ಲವೂ ಅಂದ ಚಂದವಾಗಿ ಮಾಡಿ ಈಗಾಗಲೇ ಸರಿಸುಮಾರು ಒಂದು ತಿಂಗಳಾಗ್ತಾ ಬಂತೇನೋ. ಅಲ್ಲಿ ಅನೇಕ ಹಿರಿಯ ನಾಗರಿಕರು, ಮಹಿಳೆಯರು, ಮಕ್ಕಳು ವಾಕಿಂಗ್ ಮಾಡ್ತಾಯಿದ್ರು, ನಡಿಗೆದಾರರು ಅನೇಕರಿದ್ದರು. ಈಗ ಪಾರ್ಕ್ ಒಳಗೆ ನಡಿಗೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ಬೀಗ ಹಾಕಿ ಬಂದ್ ಮಾಡಲಾಗಿದೆ. ಯಾವಾಗ ಓಪನ್ ಮಾಡ್ತಾರೆ ಗೊತ್ತಿಲ್ಲ, ಯಾಕೆ ಓಪನ್ ಮಾಡಿಲ್ಲ ಗೊತ್ತಿಲ್ಲ. ಲಕ್ಷ ಲಕ್ಷ ಹತ್ತತ್ರ ಕೋಟಿ ಹತ್ತತ್ರ ಲೆಕ್ಕಾಚಾರದೊಳಗೆ ಅಂತ ಹೇಳ್ತಾರೆ. ಎಷ್ಟು ಲಕ್ಷ ಎಷ್ಟು ಕೋಟಿ ಆಮೇಲೆ ನೋಡೋಣ. ಅಭಿವೃದ್ಧಿ ಮಾಡಲಾಗಿದೆ, ಹೊಸ ಹೊಸ ಗಿಡಗಳನ್ನು ತಂದು ನೆಡಲಾಗಿದೆ, ಆದರೆ ಗಿಡಕ್ಕೆ ನೀರನ್ನೇ ಬಿಟ್ಟಿಲ್ಲ, ಗಿಡಗಳು ಒಣಗಿ ಹೋಗುತ್ತಿವೆ. ಗಿಡಕ್ಕೆ ನೀರು ಬಿಡಬೇಕು ಅನ್ನುವುದಾದರೆ ಸ್ಥಳೀಯ ನಾಯಕರೊಬ್ಬರು ಗುತ್ತಿಗೆದಾರರಿಗೆ ಸೂಚನೆ ಕೊಟ್ಟರೆ ಮಾತ್ರ ನೀರನ್ನು ಬಿಡ್ತಾರೆ, ಇಲ್ಲದ್ರೆ ನೀರು ಬಿಡುವುದಿಲ್ಲವಂತೆ. ಎಂಥ ಪರಿಸ್ಥಿತಿ ರೀ! ಗಿಡಕ್ಕೆ ನೀರು ಬಿಡುವುದಕ್ಕೆ ಸ್ಥಳೀಯ ನಾಯಕರೊಬ್ಬರು ಅಪ್ಪಣೆ ಕೊಟ್ಟರೆ ಗಿಡಕ್ಕೆ ನೀರು ಬಿಡುವುದಾದರೆ ಅಭಿವೃದ್ಧಿ ಮಾಡಿದ್ದಾದರೂ ಏಕೆ ಎನ್ನುವ ಪ್ರಶ್ನೆ ಹಲವರನ್ನು ಕಾಡ್ತಾ ಇದೆ. ಪಾರ್ಕ್ ಈಗ ಬೀಗ ಹಾಕಿದೆ, ಅದರ ಉದ್ಘಾಟನೆ ಆದ ನಂತರದೊಳಗೆ ಪಾರ್ಕ್ ಒಳಗೆ ಪ್ರವೇಶ. ಉದ್ಘಾಟನೆ ಯಾವಾಗ? ಸ್ಥಳೀಯ ನಾಯಕರು ಶಾಸಕರ ಜೊತೆ ಮಾತನಾಡಿ ದಿನಾಂಕ ನಿಗದಿಗೊಳಿಸಿದ ನಂತರದೊಳಗೆ ಉದ್ಘಾಟನೆ. ಅಲ್ಲಿಯವರೆಗೆ ನಡಿಗೆದಾರರು ರಸ್ತೆಯಲ್ಲಿಯೇ ನಡಿಗೆಯನ್ನು ಮಾಡಿ ಪಾರ್ಕಿಗೆ ಹೋಗಬೇಡಿ. ಪಾರ್ಕ್ ನಡಿಗೆದಾರರಿಗೆ ಅಲ್ಲ, ಸ್ಥಳೀಯ ನಾಯಕರೊಬ್ಬರ ಹುಕುಂನಂತೆ ಆಗ್ತಾ ಇದೆಯಾ ಅನ್ನುವಂಥದ್ದು ಹಲವರನ್ನು ಕಾಡ್ತಾ ಇರುವಂಥದ್ದು. ಗಿಡಕ್ಕೆ ನೀರು ಬಿಡದೆ ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿದ ಗಿಡಗಳು ಒಣಗುವ ಸ್ಥಿತಿ ತಲುಪುತ್ತಿವೆ. ಇದು ಅಭಿವೃದ್ಧಿಯಾ ಅನ್ನುವ ಪ್ರಶ್ನೆ ಹಲವರನ್ನ ಮಾಡಲಾಗುತ್ತಿದೆ. ಇದು ಈ ಕ್ಷೇತ್ರದ ಶಾಸಕ ಎಷ್ಟು ಸೋಮಶೇಖರ್ ಅವರ ಗಮನಕ್ಕೆ ಹೋಗಿಲ್ಲ. ಹೋಗಿದ್ರೆ ಯಾವ ಉದ್ಘಾಟನೆ ಗಿದ್ಘಾಟನೆಯೂ ಬೇಕಿಲ್ಲ, ಅವರೇ ಶುರು ಮಾಡೋದಲ್ಲದೆ ಬೆಳಗ್ಗೆನೇ ಬಂದು ಬೇಕಾದ್ರೆ ಅವರೇ ನಡಿಗೆಯನ್ನು ಮಾಡಿ ಉದ್ಘಾಟನೆ ಮಾಡಿದ್ದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳುವಂತಹ ಔದಾರ್ಯ ಇರುವಂತಹ ಶಾಸಕರ ಮುಖಕ್ಕೆ ಮಸಿ ಬಳಿಯುವ ಪ್ರಯತ್ನವನ್ನು ಅವರ ಕಾರ್ಯಕರ್ತರು ಮಾಡ್ತಾರೆ ಅಂತಂದರೆ ಏನು ಹೇಳಬೇಕು ನಮಗಂತೂ ಗೊತ್ತಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಮಾತನ್ನು ಅಂತಂದರೆ, ಪಾರ್ಕ್ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದಾಗ ಇದೇ ಸೋಮಶೇಖರ್ ಅವರು ಪರಿಶೀಲನೆಯನ್ನು ಮಾಡಿಸಿ ಅದಕ್ಕೆ ಬೇಕಾದ ಅನುದಾನವನ್ನು ಕೊಡಿಸಿ ಅಭಿವೃದ್ಧಿಯನ್ನು ಮಾಡಿಸಾಯಿತು. ನಡಿಗೆದಾರ ಒಳಗಡೆ ಹೋಗೋದಕ್ಕೆ ಬೀಗ ಯಾಕೆ ಹಾಕಿದ್ದೀರಿ?
ಸೋಮಶೇಖರ್ ಅವರೇ, ತಕ್ಷಣವೇ ನೀವು ನಾಳೆ ಬೆಳಗ್ಗೆನೆ ಅಥವಾ ನಾಡದ ಬೆಳಗ್ಗೆನೆ 7 ಗಂಟೆಗೆ ನಡಿಗೆದಾರರ ಜೊತೆ ನಡಿಗೆಯನ್ನು ಹಾಕಿ, ಕಾಲು ಹೆಜ್ಜೆಯನ್ನು ಹಾಕಿ ಉದ್ಘಾಟನೆಯನ್ನು ಮಾಡಿ ಅವ್ರ ಜೊತೆ ಟೀ ಕೊಡೋದು ಅದೇ ಉದ್ಘಾಟನೆ ಅಂತ ಹೇಳಿ ನಿಮ್ಮನ್ನು ಜನ ಮೆಚ್ತಾರೆ. ಗಿಡ ಒಣಗಿ ಹೋಗುತ್ತಿದೆ, ಗಮನಿಸಿ ಅಂತ ಹೇಳ್ತಾ BBMPಯ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಅಷ್ಟೇ, ಗಿಡದಲ್ಲಿ ದುಡ್ಡು ಬೆಳೆಸಿ ಕಿತ್ತುಕೊಂಡು ತಿನ್ನುವಂತಹ ಚಟಕ್ಕೆ ಬೀಳುವ ಮುನ್ನ ಸೋಮಶೇಖರ್ ಕೊಟ್ಟಂತಹ ಹಣವನ್ನು ಅಭಿವೃದ್ಧಿಯತ್ತ ಗಮನವನ್ನು ಹರಿಸಿ. ಗಿಡದಲ್ಲಿ ದುಡ್ಡು ಬೆಳೆಯುವುದಿಲ್ಲ ಗೊತ್ತು, ಆದರೆ ಗಿಡದ ಹೆಸರಲ್ಲಿ ದುಡ್ಡು ಮಾಡುವುದಕ್ಕೆ ಹೊರಟಿದ್ದಿರಲ್ಲ, ಇದು ಜನರ ಮೂರ್ಖತೆ, ಜನರು ನಿಮ್ಮನ್ನು ಮೂರ್ಖರು ಅನ್ನುವಂಥ ಮಟ್ಟಕ್ಕೆ ಹೋಗಬೇಡಿ ದಯವಿಟ್ಟು ಅಂತ ಹೇಳ್ತಾ, ಉಪನಗರದ ಪಾರ್ಕ್ ಅಭಿವೃದ್ಧಿ ಆ ಹೆಸರೊಳಗೆ ಬೀಗ, ನಡಿಗೆದಾರರು ರಸ್ತೆಯಲ್ಲಿ, ಇದು ಸರಿಯಾದಲ್ಲ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.